ನಮಸ್ಕಾರ, Kirik Keerthi ಅಂತ. ಇವತ್ತು ವಿಶ್ವ ಆರೋಗ್ಯ ದಿನ. ತಮ್ಮೆಲ್ಲರಿಗೂ ಆರೋಗ್ಯ ಚೆನ್ನಾಗಿರಲಿ, ಯಾವತ್ತೂ ಹಾಸ್ಪಿಟ್ಲಿಗೆ ಹೋಗದೆ ಇರೋಂಗಾಗಲಿ. ಸ್ಟೆಥಾಸ್ಕೋಪ್ ಅನ್ನೋದು ಅನಾರೋಗ್ಯದ ವಿಚಾರಕ್ಕೆ ನಿಮ್ಮ ದೇಹಕ್ಕೆ ಯಾವತ್ತೂ ತಾಗದೇ ಇರಲಿ ಅನ್ನೋದು ನನ್ನ ಹಾರೈಕೆ. ಯಾಕೆ ಇವತ್ತು ವಿಶ್ವ ಆರೋಗ್ಯ ದಿನದಂದು ನಾನು ಮಾತಾಡೋಕ್ಕೆ ಬಂದಿದ್ದೀನಿ ಅಂತಂದರೆ, ಈ ವರ್ಷ ವಿಶ್ವ ಆರೋಗ್ಯ ದಿನದ ಥೀಮ್ ಬಂದು ಖಿನ್ನತೆ, ಅಂದರೆ ಡಿಪ್ರೆಷನ್. ಈ ಪ್ರಪಂಚವನ್ನು ಕಾಡ್ತಾ ಇರುವಂತಹ ಡಿಪ್ರೆಷನ್ ಸಾಕಷ್ಟು ಜನರಿಗೆ, ಸಾಕಷ್ಟು ಅಂದರೆ ನೀವು ನಂಬಲ್ಲ, ಭಾರತದಲ್ಲಿ ಹತ್ತರಲ್ಲಿ ಒಬ್ಬರಿಗೆ ಈ ಖಿನ್ನತೆ ಇರುತ್ತೆ, ಈ ಡಿಪ್ರೆಷನ್ ಇರುತ್ತೆ. ಕಾರಣ ಇವತ್ತಿನ ಕೆಲಸದ ಜಂಜಾಟ ಇರ್ಬೋದು, ಫ್ಯಾಮಿಲಿ ಪ್ರಾಬ್ಲಮ್ಸ್ ಇರ್ಬೋದು, ಫಿನಾನ್ಷಿಯಲ್ ಸ್ಟ್ರೆಸ್ ಇರ್ಬೋದು, ಅಥವಾ ಕೆಲಸದ ಒತ್ತಡ ಇರ್ಬೋದು, ಇನ್ನು ಬೇರೆ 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 ನೂರಾರು ಕಾರಣಗಳಿರ್ಬೋದು. ಆದರೆ ಖಿನ್ನತೆಯಿಂದಾಗಿ ಸಾಕಷ್ಟು ಜನ ಆತ್ಮಹತ್ಯೆ ಪ್ರಯತ್ನವನ್ನು ಮತ್ತು ಆತ್ಮಹತ್ಯೆಯನ್ನು ಮಾಡ್ಕೋತಾ ಇದ್ದಾರೆ. ಯಾಕೆ ಖಿನ್ನತೆ ಬರುತ್ತೆ, ಖಿನ್ನತೆ ಬಂದಾಗ ಏನು ಮಾಡಬೇಕು ಅನ್ನೋದು ಪ್ರಶ್ನೆ. ನಮ್ಮ ಸುತ್ತಮುತ್ತ ಅಥವಾ ನಮ್ಮ ಸಮಾಜದಲ್ಲಿರೋ ಒಂದು ತಪ್ಪು ಕಲ್ಪನೆ ಏನು ಅಂತಂದ್ರೆ, ಈ ಖಿನ್ನತೆ ಬಂದಾಗ ನಾವು ಮನಃಶಾಸ್ತ್ರಜ್ಞರು ಅಂದರೆ ಸೈಕ್ಯಾಟ್ರಿಸ್ಟ್ನ ಭೇಟಿ ಮಾಡ್ತೀವಿ. ಸೈಕ್ಯಾಟ್ರಿಸ್ಟ್ನ ಭೇಟಿ ಮಾಡಿದ ಮಾತ್ರಕ್ಕೆ ನಮ್ಮ ಮನಸ್ಸಲ್ಲಿರೋ ಒಂದು ತಪ್ಪು ಕಲ್ಪನೆ, ನಾವು ಹುಚ್ಚರ ಅನ್ನೋದು. ಫಸ್ಟು ಆ ಥಾಟಿಂದ ಹೊರಗಡೆ ಬರಬೇಕು. ಹುಚ್ಚರಾದರೆ ಮಾತ್ರ ಮನಃಶಾಸ್ತ್ರಜ್ಞರ ಹತ್ರ ಅಥವಾ ಸೈಕ್ಯಾಟ್ರಿಸ್ಟ್ ಹತ್ರ ಹೋಗಬೇಕಾದ ಅವಶ್ಯಕತೆ ಇಲ್ಲ. ಖಿನ್ನತೆ ಅನ್ನೋದು, ಡಿಪ್ರೆಷನ್ ಅನ್ನೋದು ದೀಪಿಕಾ ಪಡುಕೋಣೆ ಅಂತಹ ದೊಡ್ಡ ನಟಿಗೂ ಇದ್ದಂತಹ ಒಂದು ರೋಗ ಅಂತ ಹೇಳಕ್ಕೆ ಇಷ್ಟಪಡಲ್ಲ, ಕಾಯಿಲೆ ಅಂತ ಹೇಳಕ್ಕೆ ಇಷ್ಟಪಡಲ್ಲ. ಅದೊಂದು ಮಾನಸಿಕ ತೊಂದರೆ ಅಷ್ಟೇ ಅದು. ಅಂದರೆ ಯಾವ ಸಂದರ್ಭನ ಹೆಂಗೆ ಹ್ಯಾಂಡಲ್ ಮಾಡಬೇಕು ಅಂತ ಗೊತ್ತಾಗದೇ ಇದ್ದಾಗ, ಅಥವಾ ತುಂಬ ಒತ್ತಡ ಜಾಸ್ತಿ ಆದಾಗ, ಸಮಸ್ಯೆಗಳು ಜಾಸ್ತಿ ಆದಾಗ, ಬೇಸರ ಜಾಸ್ತಿ ಆದಾಗ, ದುಃಖ ಜಾಸ್ತಿ ಆದಾಗ ಮನುಷ್ಯ ಈ ಥರದ ಖಿನ್ನತೆಗೊಳಗಾಗ್ತಾನೆ. ಹಾಗಂತ ಇದಕ್ಕೆ ಟ್ರೀಟ್ಮೆಂಟೇ ತಗೊಳ್ಳದೇ ಇದ್ರೆ ಅದು ಹಂತ ಹಂತವಾಗಿ ಹಂತ ಹಂತವಾಗಿ ಖಿನ್ನತೆ ಜಾಸ್ತಿಯಾಗಿ ಒಂದು ದಿನ ನಿಮಗೆ ನಾನು ಆತ್ಮಹತ್ಯೆ ಮಾಡ್ಕೋಬೇಕು, ಈ ಪ್ರಪಂಚದಿಂದ ನಾನು ಹೊರಗಡೆ ಹೋಗಬೇಕು ಅನ್ನೋ ಥಾಟ್ ಬರೋಕ್ಕೆ ಶುರು ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಒಂದೊಂದು ಒಂದಲ್ಲ ಒಂದು ಕಾರಣಗಳಿಗೆ ಖಿನ್ನತೆ ಅಂದರೆ ಈ ಡಿಪ್ರೆಷನ್ ಇರುತ್ತೆ. ಅದಕ್ಕೆ ಮನುಷ್ಯ ಕುಗ್ಗಬಾರ್ದು. ಆ ಕುಗ್ಗದೇನೆ ಅದನ್ನು ಹ್ಯಾಂಡಲ್ ಮಾಡೋದನ್ನು ಮನುಷ್ಯ ಕಲ್ತ್ಕೊಂಡ್ರೆ ಈ ಖಿನ್ನತೆಯಿಂದ ಹೊರಗೆ ಬರೋಕ್ಕೆ ತುಂಬ ಸುಲಭ ಆಗುತ್ತೆ. ಹಾಗೆ ಆ ಸಂದರ್ಭದಲ್ಲಿ ಮನಃಶಾಸ್ತ್ರಜ್ಞರ ಅಂದರೆ ಸೈಕ್ಯಾಟ್ರಿಸ್ಟ್ ಭೇಟಿ ಮಾಡಿ ಅದಕ್ಕೊಂದು ಪರಿಹಾರ ಕಂಡುಕೊಳ್ಳೋದು ತುಂಬ ಒಳ್ಳೆಯದು. ಯಾರೋ ಏನೋ ಅನ್ಕೋತಾರೆ, ನನ್ನನ್ನು ಸೈಕ್ಯಾಟ್ರಿಸ್ಟ್ ಹತ್ರ ಹೋದ ಮಾತ್ರಕ್ಕೆ ನನ್ನನ್ನು ಸೈಕೋ ಅಂತ ಕರೆದು ಬಿಡ್ತಾರೆ, ಅಥವಾ ನನ್ನ ಹುಚ್ಚ ಅಂದ್ಬಿಡ್ತಾರೆ, ನನ್ನ ಹುಚ್ಚಿ ಅಂದ್ಬಿಡ್ತಾರೆ ಅಂತ ಯೋಚನೆ ಮಾಡಿದ್ರೆ ನಿಮಗೆ ನಾಳೆ ದಿನ ಹೆಚ್ಚು ಕಮ್ಮಿ ಆದಾಗ ನಿಮ್ಮ ಸುತ್ತಮುತ್ತ ನಿಮ್ಮನ್ನು ಹಾಗೆ ಯಾರು ನಿಮ್ಮನ್ನು ಬೆಟ್ ಮಾಡಿ ತೋರಿಸ್ತಿದ್ದಾರೋ ಅವರು ನಿಮ್ಮ ಕುಟುಂಬಕ್ಕಾಗಲಿ ನಿಮಗಾಗಲಿ ಬರೋದಿಲ್ಲ. ಹಾಗಾಗಿ ಇದು ನಿಮ್ಮ ಸಮಸ್ಯೆ, ನೀವೇ ಬಗೆಹರಿಸ್ಕೊಳ್ಬೇಕು. ಯಾಕೆ ಈ ವಿಡಿಯೋನ ಮಾಡ್ತಿರೋದಕ್ಕೆ ಮತ್ತೊಮ್ಮೆ ನಾನು ಕಾರಣ ಹೇಳ್ತಾ ಇದ್ದೀನಿ. ಡಿಪ್ರೆಷನ್ನಿಂದಾಗಿ ಪ್ರತಿ ಮೂರು ಸೆಕೆಂಡ್ಗೆ ಪ್ರಪಂಚದಲ್ಲಿ ಒಬ್ಬ ವ್ಯಕ್ತಿ ಆತ್ಮಹತ್ಯೆಗೆ ಪ್ರಯತ್ನ ಪಡ್ತಾನೆ.
ಪ್ರತಿ ಮೂರು ಸೆಕೆಂಡ್ಗೊಬ್ಬ ಈ ಆತ್ಮಹತ್ಯೆಗೆ ಪ್ರಯತ್ನ ಪಡ್ತಾನೆ. ಲಕ್ಷಾಂತರ ಜನ ಪ್ರತಿ ವರ್ಷ ಲಕ್ಷಾಂತರ ಜನ ಆತ್ಮಹತ್ಯೆ ಆತ್ಮಹತ್ಯೆಯಿಂದಾಗಿ ಪ್ರಾಣ ಕಳ್ಕೊತಾರೆ. ಅದರಲ್ಲಿ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಜನ ಈ ರೀತಿ ಖಿನ್ನತೆಗೊಳಗಾಗಿರ್ತಾರೆ. ಅಂದರೆ ಸಾಲ ಮಾಡಿ ಅದರಿಂದ ಖಿನ್ನತೆಗೊಳಗಾಗೋದು, ಅಥವಾ ವ್ಯವಹಾರದಲ್ಲಿ ನಷ್ಟ ಆಗಿ ಅದರಲ್ಲಿ ಖಿನ್ನತೆಗೊಳಗಾಗೋದು. ಮನುಷ್ಯ ಸೋಲ್ದೇ ಇದ್ದರೆ ಗೆಲುವನ್ನು ಸಂಭ್ರಮಿಸೋಕೆ ಸಾಧ್ಯನೇ ಆಗೋದಿಲ್ಲ. ಹಾಗಾಗಿ ಸೋಲನ್ನು ತುಂಬ ಸ್ಪೋರ್ಟಿವ್ ಆಗಿ ತಗೊಳ್ಳಿ, ಅದನ್ನು ಮನ್ಸಿಗೆ ತಗೋಬೇಡಿ. ಮನ್ಸಿಗೆ ಯಾವ್ದು ತಗೋತೀರೋ ಅದು ನಿಮಗೆ ಮಾನಸಿಕವಾಗಿ ಹಿಂಸೆ ಕೊಡೋಕೆ ಶುರು ಮಾಡುತ್ತೆ. ಈ ವಿಶ್ವ ಆರೋಗ್ಯ ದಿನದಲ್ಲಿ ನಾವು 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 ನೀವೆಲ್ಲ ಒಂದು ಪ್ರಾಮಿಸ್ ಮಾಡಬೇಕಾಗಿರೋದು, ಪ್ರತಿಯೊಂದು ಸಿಚುವೇಶನ್ನು ತುಂಬ ಹ್ಯಾಪಿಯಾಗಿ ಹ್ಯಾಂಡಲ್ ಮಾಡ್ತೀವಿ, ತುಂಬ ಸ್ಪೋರ್ಟಿವ್ ಆಗಿ ತಗೋತೀವಿ ಅನ್ನೋದನ್ನು ತಗೊಂಡ್ರೆ ಖಿನ್ನತೆಯಿಂದ ನಾವು ದೂರ ಇರ್ಬೋದು. ಹಾಗೆ ಖಿನ್ನತೆಯಲ್ಲಿದ್ದಾಗ ಯಾವುದೇ ಕಾರಣಕ್ಕೂ ಒಬ್ಬರೇ ಮನೇಲಿರೋದು, ಒಬ್ಬರೇ ರೂಮ್ನಲ್ಲಿರೋದು ಇದನ್ನು ಮಾಡಬೇಡಿ. ಅದು ನಿಮಗೆ ಬಹಳಷ್ಟು ಒಂದು ಡೆವಿಲ್ಸ್ ಮೈಂಡ್ ಥರ ನಿಮಗೆ ಏನೇನೋ ಯೋಚನೆಗಳನ್ನು ಮಾಡೋಕ್ಕೆ ಅವಕಾಶ ಮಾಡಿಕೊಡುತ್ತೆ. ಸೊ ಆದಷ್ಟು ಅಂಥ ಸಂದರ್ಭದಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಅಥವಾ ಫ್ರೆಂಡ್ಸ್ ಜೊತೆಗೆ ತಮ್ಮ ಸಮಸ್ಯೆಯನ್ನು ಹೇಳ್ಕೊಳ್ಳಿ, ಅವ್ರ ಕಡೆಯಿಂದ ಪರಿಹಾರ ತಗೊಳ್ಳೋಕೆ ಪ್ರಯತ್ನ ಮಾಡಿ. ಹಾಗೆ ಅವ್ರ ಜೊತೆ ಆದಷ್ಟು ಸಂತೋಷವಾಗಿರೋಕೆ ಟ್ರೈ ಮಾಡಿ. ಆ ಸಮಯದಲ್ಲಿ ಒಂದು ಸಿನಿಮಾ ನೋಡಿ, ಆ ಸಮಯದಲ್ಲಿ ಒಂದು ಒಂದು ಪಾರ್ಕ್, ಒಂದು ವಾಕಿಂಗ್ ಹೋಗಿ, ನಿಮಗೆ ಇಷ್ಟ ಆಗೋ ಜಾಗದಲ್ಲಿ ಹೋಗಿ ಕೂತ್ಕೊಳ್ಳಿ, ಒಂದು ಒಳ್ಳೆ ಟ್ರಿಪ್ ಹೋಗಿ. ಆ ಆ ಸಮಯದಲ್ಲಿ ಅಲ್ಲಿಂದ ಆ ಮೂಮೆಂಟಲ್ಲಿ ನೀವು ಆ ಖಿನ್ನತೆಯಿಂದ ಹೊರಗೆ ಬರೋಕ್ಕೆ ಪ್ರಯತ್ನ ಮಾಡಿ. ಹಾಗಾದಾಗ ನಿಮಗೆ ಖಂಡಿತವಾಗ್ಲೂ ಈ ಡಿಪ್ರೆಷನ್ನಿಂದ ಹೊರಗೆ ಬರೋಕ್ಕೆ ಸಾಧ್ಯ ಆಗುತ್ತೆ. ಹಾಗೂ ಇವತ್ತು ನೀವು ಅದರಿಂದ ಹೊರಗಡೆ ಬಂದರೆ ಮುಂದೆ ತಮ್ಮ ಜೀವನ ತುಂಬ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಿಶ್ವ ಆರೋಗ್ಯ ದಿನದಂದು ಈ ಖಿನ್ನತೆ ಅನ್ನೋ ಈ ಸುಳಿಯಲ್ಲಿ ನೀವು ಯಾರೂ ಸಿಕ್ಕಾಕೊಳ್ಳದೆ ಇರಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭಾಶಯ ಕೊಡ್ತೀನಿ. ನಮಸ್ಕಾರ. ಜೈ ಭಾರತಾಂಬೆ, ಜೈ ಭುವನೇಶ್ವರಿ.